ಇವರಿಗೆ ಪೇಷಂಟ್ಗಳಾಗಿ, ಇವರಿಗೆ ಗ್ರಾಹಕರಾಗಿ ಅವ್ರು ಬೇಕು. ಈ ಪುತ್ತೂರಿಗೆ ಬರುವಂತಹ ಹೆಚ್ಚಿನ ಪೇಷಂಟ್ಗಳು ಯಾರು, ರೋಗಿಗಳು ಯಾರು? ಗಡಿ ದಾಟಿ ಕೇರಳದಿಂದ ಬರುವವರೇ. ಆ ಗಡಿಯ ಉದ್ದಕ್ಕೆ ಇರುವಂತಹ ಗ್ರಾಮಗಳಿಂದ ಅಥವಾ ಊರುಗಳಿಂದ ವೈದ್ಯರನ್ನ ಕಾಣಲಿಕ್ಕೆ ಪುತ್ತೂರಿಗೆ ಬರ್ತಾರೆ. ಮುಸ್ಲಿಮರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಅವರೆಲ್ಲರೂ ಇವರಿಗೆ ಇವರ ವ್ಯಾಪಾರಕ್ಕೆ ಬೇಕು. ಪುತ್ತೂರಿಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತ ಯಾವತ್ತಾದ್ರೂ ಈ ಸಂಘ ಪರಿವಾರ ಅಥವಾ ಅರುಣ್ ಕುಮಾರ್ ಪುತ್ತಿಲ ಒಂದು ಮೆರವಣಿಗೆ ಮಾಡಿದ್ದನ್ನು ನೀವು ನೋಡಿದ್ದೀರಾ? ಏನೋ ಸೂಲಿಬೆಲೆ ಬಂದು ಇಲ್ಲಿ ಮುಸ್ಲಿಮರ ವಿರುದ್ಧ ಕೆಟ್ಟದಾಗಿ ಮಾತಾಡೋದು, ಇನ್ಯಾರೋ ಕ್ರಿಮಿನಲ್ಗಳು ಬಂದು ಮುಸ್ಲಿಮರ ಬಗ್ಗೆ ತೀರಾ ಕೆಟ್ಟದಾದ ಮಾತುಗಳು ಆಡೋದು, ಅರುಣ್ ಕುಮಾರ್ ಪುತ್ತಿಲ ಅಂತವರು ಡಾಕ್ಟರ್ಗಳನ್ನ ಸೇರಿಸ್ಕೊಂಡು ಮುಸ್ಲಿಮರ ವಿರುದ್ಧ ಕ್ರಮಗಳಾಗಬೇಕು ಅಂತ ತೀರಾ ದ್ವೇಷ ಭಾಷಣ, ದ್ವೇಷದ ಕಾರ್ಯಕ್ರಮಗಳನ್ನು ಮಾಡೋದು, ವೈದ್ಯರು ಕೂಡ ಅದರ ಜೊತೆಯಲ್ಲಿ ಸೇರ್ಕೊಳ್ಳೋದು. ಏನ ಏನಾಗಿದೆ ಈ ಈ ಸಮಾಜ ಎಲ್ಲಿಗೆ ಹೋಗ್ತದೆ? ಪುತ್ತೂರಿನಲ್ಲಿ ನಡೆದಿರುವಂತಹ ಏನು ಘಟನೆ ಇದೆ, ವೈದ್ಯರುಗಳು ಪ್ರತಿಭಟನೆ ಮಾಡಿರುವಂತಹದ್ದು, ಮುಸ್ಲಿಂ ತಾಯಿ ಮಗನನ್ನ ಬಂಧಿಸಬೇಕು ಅಂತ ಹೇಳಿ ಸಂಘ ಪರಿವಾರದ ಸಂಘಟನೆಗಳ ಜೊತೆ ಸೇರಿ ರಸ್ತೆ ತಡೆಯನ್ನ ಮಾಡಿರುವಂತಹದ್ದು ಖಂಡಿತವಾಗಿಯೂ ಇದು ಒಂದು ಸಾಮಾನ್ಯ ಒಂದು ಘಟನೆ ಅಂತ ನಮ್ಗೆ ಅನಿಸೋದಿಲ್ಲ. ಯಾಕೆಂದ್ರೆ ಪೆಹಲ್ಗಾಮ್ ಘಟನೆ ದುರಂತ ಏನು ನಡೀತು, ಅದರ ತರುವಾಯ ಇಡೀ ದೇಶದಲ್ಲಿ ಬಲಪಂಥೀಯ ಶಕ್ತಿಗಳು, ಸಂಘ ಪರಿವಾರ ಮುಸ್ಲಿಮರು ನಂಬಿಕೆಗೆ ಅರ್ಹರಲ್ಲ ಮತ್ತು ಅವರು ಯಾವುದೇ ಕಾರಣಕ್ಕೂ ಕೂಡ ಈ ದೇಶದ ಒಂದು ಪ್ರಜ್ಞೆಗೆ ಹೊಂದುವವರಲ್ಲ ಅನ್ನುವ ರೀತಿಯಾದಂಥ ಒಂದು ವ್ಯಾಪಕವಾದಂತಹ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಮುಸ್ಲಿಮರ ನಂಬಿಕೆಗೆ ಅರ್ಹರಲ್ಲ ಅನ್ನುವಂಥದ್ರ ಜೊತೆಯಲ್ಲಿ ಅವರು ಇಲ್ಲಿಯ ನಾಗರಿಕರೇ ಅಲ್ಲ, ನಾಗರಿಕರಾದಂಥ ನಾಗರಿಕರಾಗಿ ಅವರನ್ನ ನಾವು ಕಾಣಬೇಕಾಗಿಲ್ಲ ಅನ್ನುವಂಥದ್ದನ್ನು ಕೂಡ ಸಾಮೂಹಿಕವಾಗಿ ಮತ್ತು ವ್ಯಾಪಕವಾಗಿ ಹೇಳುವಂತಹ ಸಂದರ್ಭದಲ್ಲಿ ಪುತ್ತೂರಿನಲ್ಲಿ ಈ ಘಟನೆ ನಡೆದಿದೆ. ನನಗೆ ಬಹಳ ಆತಂಕ ಮತ್ತು ಖೇದ ಅನಿಸ್ತದೆ. ಯಾಕೆಂದ್ರೆ ವೈದ್ಯರುಗಳು ಅವರ ವೃತ್ತಿಗೆ, ಅವರ ಶಿಕ್ಷಣವನ್ನು ಮುಗಿಸಿ ಅವರು ಇನ್ನೇನು ವೈದ್ಯಕೀಯ ಸೇವೆಯನ್ನು ಆರಂಭ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವರೊಂದು ಪ್ರತಿಜ್ಞೆಯನ್ನ ತಗೊಂಡಿರ್ತಾರೆ. ಅದರಲ್ಲಿ ಅವರು ಧರ್ಮಾತೀತವಾಗಿ ಮತ್ತು ವರ್ಗಾತೀತವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೀವಿ ಅನ್ನುವಂಥದ್ದನ್ನ ಹೇಳ್ತಾರೆ. ಹಣ ಇರ್ಬೋದು, ಅವರ ಗುರುತುಗಳಿರ್ಬೋದು, ಭಾಷೆ ಇರ್ಬೋದು, ಧರ್ಮ ಇರ್ಬೋದು, ಯಾವುದೂ ಕೂಡ ನಮ್ಮ ಸೇವೆಗೆ, ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಆಗೋದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ತಗೊಂಡಿರ್ತಾರೆ. ಆದರೆ ಈ ಪುತ್ತೂರಿನ ಬೆಳವಣಿಗೆ ಅದನ್ನ ಎಲ್ಲವನ್ನ ಮೀರಿ ನೇರವಾದಂಥ ಒಂದು ಕೋಮುವಾದಿ ಚಟುವಟಿಕೆ ತರ ಅಥವಾ ಕೋಮುವಾದಿ ಮನಸ್ಥಿತಿಯಲ್ಲಿ ವೈದ್ಯರು ಈ ಘಟನೆಯನ್ನು ತಗೊಂಡಿದ್ದಾರೆ ಅನ್ನುವಂಥದ್ದು ಬಹಳ ನಿಚ್ಚಳವಾಗಿ ಕಾಣ್ತದೆ. ಮತ್ತು ಇದೊಂದು ಸಾಮಾನ್ಯ ಮತ್ತು ವಿದ್ಯಮಾನವೂ ಅಲ್ಲ, ಬಿಡಿ ಘಟನೆಯೇ ಅಲ್ಲ. ಪದೇ ಪದೇ ಈ ರೀತಿಯ ಘಟನೆಗಳು ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಡೀತಾನೆ ಬರ್ತಾ ಇದೆ. ನಮಗೆ ಈಗ ಬಹಳ ಪ್ರಧಾನವಾಗಿ ಅನ್ನಿಸುವಂತಹದ್ದು, ಆ ತಾಯಿ ಮತ್ತು ಮಗ ಮಾಡಿರ್ಬೋದು, ತಪ್ಪು ಮಾಡಿರ್ಬೋದು, ಗೊತ್ತಿಲ್ಲ ನಮಗೆ, ಅಲ್ಲಿ ದೂರು ಕೊಟ್ಟಿದ್ದಾರೆ, ಅದರ ಬಗ್ಗೆ ತನಿಖೆ ಆಗಬೇಕು. ತನಿಖೆ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿ ಆಗಿದ್ರೆ ಅಥವಾ ಪೊಲೀಸರ ಕ್ರಮಗಳು ಸಮಾಧಾನ ತಂದಿಲ್ಲ ಅಂತ ಹೇಳಿದ್ರೆ ಆ ಸರ್ಕಾರಿ ಆಸ್ಪತ್ರೆ ವೈದ್ಯ ಮತ್ತು ಅಲ್ಲಿಯ ಸಂಬಂಧಪಟ್ಟವರು ಅವರ ಮೇಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಬಹುದಿತ್ತು, ಜಿಲ್ಲಾಡಳಿತಕ್ಕೆ ದೂರನ್ನು ಸಲ್ಲಿಸಬಹುದಿತ್ತು, ಸ್ಥಳೀಯ ಆಸ್ಪತ್ರೆಯ ರಕ್ಷಕ ಇದೇನಿದೆ ಸಮಿತಿ, ಅದಕ್ಕೆ ದೂರನ್ನು ಸಲ್ಲಿಸಬಹುದಿತ್ತು. ಆದ್ರೆ ಅದೆಲ್ಲವನ್ನ ಬಿಟ್ಟು ಏಕಾಏಕಿ ಸಂಘ ಪರಿವಾರದ ಮತ್ತು ಕೋಮುವಾದಿ ಮನಸ್ಥಿತಿಯ ವ್ಯಕ್ತಿಗಳ ಜೊತೆ ಸೇರ್ಕೊಂಡು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿರೋದಿರ್ಬೋದು, ರಸ್ತೆ ತಡೆ ಹಾಕಿರುವಂತಹದ್ದು, ಇದು ನಾವು ಒಂದು ಅಸಾಮಾನ್ಯ ವಿದ್ಯಮಾನದ ರೀತಿಯಲ್ಲಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ವೈದ್ಯರ ಬಗ್ಗೆ ಸಮಾಜಕ್ಕೆ ಬಹಳಷ್ಟು ಗೌರವಗಳಿದೆ. ಆದ್ರೆ ಅಂಥವರು ಸಾಮಾನ್ಯವಾಗಿ ಪ್ರತಿಭಟನೆಗೆ ಇಳಿಯೋದಿಲ್ಲ. ಅವ್ರು ಪ್ರತಿಭಟನೆಗೆ ಇಳಿಯೋದು ಅನ್ನುವಂಥದ್ದು ಅಂತಹ ಒಂದು ಗಂಭೀರವಾದಂಥ ಬೆಳವಣಿಗೆಗಳಾದಾಗ ಮಾತ್ರ ಅವರು ಪ್ರತಿಕ್ರಿಯಿಸ್ತಾರೆ, ಪ್ರತಿಭಟನೆಯನ್ನು ಮಾಡ್ತಾರೆ. ಇಲ್ಲಿ ಒಂದು ತಾಯಿ ಮಗನ ಜೊತೆ ಸರ್ಕಾರಿ ವೈದ್ಯಗೆ ನಡೆದಿರುವಂತಹ ಒಂದು ಬಿಸಿ ಬಿಸಿ ಆದಂತಹ ಒಂದು ವಾಗ್ವಾದದ ಒಂದು ಘಟನೆಯನ್ನು ಇಟ್ಕೊಂಡು ಇವರು ಇಷ್ಟೆಲ್ಲ ಹಂಗಾಮ ನಡೆಸಿರೋದ್ರ ಹಿಂದೆ ಯಾವ ರಾಜಕಾರಣ ಇದೆ ಅನ್ನುವಂಥದ್ದು ಇವತ್ತು ನಮಗೆ ಉತ್ತರ ಬೇಕಾಗಿದೆ. ಅದರಲ್ಲಿಯೂ ಅಲ್ಲಿ ಫಸ್ಟಿಗೆ ಇವರು ಪೊಲೀಸರನ್ನ ಕರೆಸಿದ್ದಾರೆ. ಅವರ ಅವರನ್ನ ಆಸ್ಪತ್ರೆಯಲ್ಲಿ ತಾಯಿ ಮಗ ವೈದ್ಯರ ಜೊತೆ ಅನುಚಿತವಾಗಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದಕ್ಕಾಗಿ ಪೊಲೀಸರನ್ನ ಕರ್ಕೊಂಡಿದ್ದಾರೆ. ಪೊಲೀಸರು ಅವರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿ ಎರಡೂ ಕಡೆ ವೈದ್ಯ ಮತ್ತು ಈ ತಾಯಿ ಮಗನ ಜೊತೆ ಮಾತುಕತೆ ನಡೆಸಿ ಆ ನಂತರ ಪ್ರಕರಣವನ್ನು ಒಂದು ಸಹಮತದಲ್ಲಿ ಇತ್ಯರ್ಥ ಮಾಡಿ ಅಲ್ಲಿ ಮುಚ್ಚಳಿಕೆಯನ್ನು ಕೂಡ ಬರ್ಕೊಂಡಿದ್ದಾರೆ. ಮುಚ್ಚಳಿಕೆ ಬರೆಸಿದ್ದು ಮಾತ್ರ ಅಲ್ಲ, ಅದೇ ಸಂದರ್ಭದಲ್ಲಿ ವೈದ್ಯರ ಒತ್ತಾಯದ ಮೇರೆಗೆ ಅಥವಾ ಅವರ ಬೇಡಿಕೆಯ ಮೇರೆಗೆ ಆ ಮಗನ ಏನೀಗ ದೂ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾನೆ ಮುಸ್ಲಿಂ ಯುವಕ, ಆತನ ಮೊಬೈಲ್ನಲ್ಲಿದ್ದಂತಹ ಪ್ರತಿಯೊಂದು ರೆಕಾರ್ಡ್ ಹಾಸ್ಪಿಟಲ್ ಆಗಿರುವಂತದ್ದನ್ನ ಆತ ಯುವಕ, ಮುಸ್ಲಿಂ ಯುವಕ ಎಲ್ಲ ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದ ಜಗಳ ಆಗಿರುವಂತದ್ದನ್ನ, ಅದನ್ನ ಡಿಲೀಟ್ ಮಾಡಿಸಿದ್ದಾರೆ. ಯಾಕೆ ಡಿಲೀಟ್ ಮಾಡಿಸ್ಬೇಕಿತ್ತು? ವೈದ್ಯರಿಗೆ ಅದರ ಅಗತ್ಯ ಏನಿತ್ತು? ಈಗ ಡಿಲೀಟ್ ಆದ್ಮೇಲೆ ಎಫ್ ಐ ಆರ್ ಹಾಕುವಂತದ್ದು ಎಷ್ಟು ಸರಿ? ಅಲ್ಲಿ ಡಿಲೀಟ್ ಆಗುವಂಥದ್ದು ಈಗ ಒಂದು ವೇಳೆ ನಿಜಕ್ಕೂ ಕೂಡ ಆ ಮುಸ್ಲಿಂ ತಾಯಿ ಮಗ ಅಥವಾ ಯುವಕ ಅಲ್ಲಿ ವೈದ್ಯರ ಮೇಲೆ ಬಹಳ ಜಬರ್ದಸ್ತ್ ಮಾಡಿದ್ರೆ ಅಥವಾ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರೆ, ಅವರನ್ನು ಹೀನಾಯವಾಗಿ ನಡೆಸ್ಕೊಂಡಿದ್ರೆ ಆತನೇ ಅದನ್ನ ರೆಕಾರ್ಡ್ ಮಾಡ್ಕೊಳ್ತಾ ಇದ್ನ, ಸ್ವಯ ಸ್ವಯಂ ಆಗಿ ತನ್ನ ತಪ್ಪುಗಳಿಗೆ ಸಾಕ್ಷ್ಯವನ್ನ ತಾನೇ ಸಂಗ್ರಹಿಸ್ತಾ ಇದ್ನ. ಒಂದು ವೇಳೆ ಆತನ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂತಹದ್ದು ವೈದ್ಯರು ಹೇಳುವ ರೀತಿಯಲ್ಲಿ ಇಲ್ಲದೆ ಅದಕ್ಕೆ ವ್ಯತಿರಿಕ್ತವಾಗಿದ್ರೆ ಮಾರುವ ಮಾತ್ರ ಅಲ್ವಾ ಅದನ್ನು ಡಿಲೀಟ್ ಮಾಡಿಸಿರುವಂತಹದ್ದು? ಇಲ್ಲಾಂದ್ರೆ ಅದನ್ನು ಡಿಲೀಟ್ ಮಾಡುವಂಥದ್ದು ಏನಿತ್ತು? ವೈದ್ಯರ ಮೇಲೆ ಆಗಿರುವಂತಹ ದಾಳಿಗೆ ಅಥವಾ ವೈದ್ಯರ ಮೇಲೆ ಆಗಿರುವಂತಹ ದೌರ್ಜನ್ಯಕ್ಕೆ ಆ ವಿಡಿಯೋ ಸಾಕ್ಷಿ ಆಗ್ತಾ ಇತ್ತು ಅಲ್ಲ? ಯಾಕೆ ಪೊಲೀಸ್ ಠಾಣೆಯಲ್ಲಿ ಅದನ್ನು ಡಿಲೀಟ್ ಮಾಡಿದ್ರು? ಡಿಲೀಟ್ ಮಾಡಿದ ಮೇಲೆ ಯಾಕೆ ಇವರು ವಾಪಸ್ಸು ಮತ್ತೆ ಬಂದು ಸಂಘ ಪರಿವಾರದ ಸಂಘಟನೆಗಳು ಯಾರೋ ಅರುಣ್ ಕುಮಾರ್ ಪುತ್ತಿಲ ಅನ್ನುವಂಥವನನ್ನಲ್ಲಿ ಹಿಡ್ಕೊಂಡ್ಬಂದು ಪೊಲೀಸ್ ಠಾಣೆ ಮುಂದೆ ಇಷ್ಟು ದೊಡ್ಡ ಪ್ರತಿಭಟನೆಗಳನ್ನ, ರಸ್ತೆ ತಡೆಯನ್ನು ಮಾಡಬೇಕಿತ್ತು? ಇದು ಪ್ರಶ್ನೆ. ಒಂದು ವೇಳೆ ಕ್ರಮ ಆಗ್ಬೇಕು ಅಂತಂದ್ರೆ ಆಗ್ಲಿ, ತನಿಖೆ ಆಗ್ಬೇಕಿದ್ರೆ ಆಗ್ಲಿ, ತನಿಖೆಗೆ ಸಾಕ್ಷಿ ಆಗ್ಬೇಕಾಗಿದ್ದಂತಹ ಆ ಮುಸ್ಲಿಂ ಯುವಕನ ಮೊಬೈಲ್ನಲ್ಲಿ ಸರಿಯಾಗಿದ್ದಂತಹ ಘಟನೆಯ ವಿಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಮಾಡುವಂತ ಅವಶ್ಯಕತೆ ಯಾಕಿತ್ತು ಅನ್ನುವಂಥದ್ದು ಒಂದು. ಅದರ ಜೊತೆಯಲ್ಲಿ ಪ್ರತಿಭಟನೆ ಮಾಡೋದಿದ್ರೆ ಇವರು ವೈದ್ಯರ ಸಂಘಟನೆ ಏನು I M A ಇದೆ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇರ್ಬೋದು, ಪುತ್ತೂರು ತಾಲೂಕು ವೈದ್ಯರ ಸಂಘ ಇರ್ಬೋದು, ಡೆಂಟಿಸ್ಟ್ ವೈದ್ಯರುಗಳ ಸಂಘ ಇರ್ಬೋದು, ಅಥವಾ ಆಯುಷ್ ವೈದ್ಯರ ಕೂಟಗಳಿರ್ಬೋದು, ಇವರೆಲ್ಲರೂ ಕೂಡ ಸೇರ್ಕೊಂಡು ಹೋಗಿ ಒಂದು ದೂರನ್ನ ಶಾಸಕರಿಗೆ ಕೊಡ್ಬೋದಿತ್ತು, ಜಿಲ್ಲಾಡಳಿತ ಕೊಡ್ಬೋದಿತ್ತು, ವೈದ್ಯಕೀಯ ತಾಲೂಕು ವೈದ್ಯಾಧಿಕಾರಿ ಕೊಡ್ಬೋದಿತ್ತು, ಅಥವಾ ಪೊಲೀಸ್ ಠಾಣೆಗೆ ಒಂದು ನಿಯೋಗ ಹೋಗ್ಬೋದಿತ್ತಲ್ಲ. ಅಥವಾ ಇನ್ನೂ ಪ್ರತಿಭಟನೆ ಮಾಡಬೇಕು ಅಂತಾದ್ರೆ ಇವರೇ ಧರಣಿ ಕೂರ್ಬೋದಿತ್ತು. ಯಾಕೆ ಬೇಕಿತ್ತು ಮುಸ್ಲಿಂ ವಿರೋಧಿ ಮನಸ್ಥಿತಿ ಇರುವಂತಹ ಸಂಘಟನೆಗಳು, ಕೋಮುವಾದಿಗಳು, ಬಲಪಂಥೀಯರು?
ಯಾಕೆ ಬೇಕಿತ್ತು ಸಂಘ ಪರಿವಾರ? ಬಹುಶಃ ಈ ವೈದ್ಯರುಗಳೇ ಸಂಘ ಪರಿವಾರದ ಮನಸ್ಥಿತಿಯನ್ನು ಹೊಂದಿದ್ದಾರೆ, ಅದರಿಂದಾಗಿ ಇದು ನಡೆದಿದೆ. ಮತ್ತು ಅಲ್ಲಿ ಮಾತಾಡುವಾಗಲೂ ಕೂಡ ನಾವು ಪ್ರತಿಭಟನೆಯ ಸಂದರ್ಭದ ವಿಡಿಯೋಗಳನ್ನ ನೋಡಿದ್ವಿ. ಹೆಂಗ್ ಮಾತಾಡ್ತಾ ಇದ್ರು ಅಂದ್ರೆ ಬಹಳ ವ್ಯವಸ್ಥಿತವಾಗಿ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡ್ಕೊಂಡು ಮುಸ್ಲಿಮರ ಈ ರೀತಿ ನಡವಳಿಕೆಯನ್ನ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಯಾರಿಗೂ ಕೂಡ ಮಾ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ಮಾತಾಡ್ತಾ ಇದ್ರು. ಏನಿದು ವೈದ್ಯರುಗಳು ಮತ್ತು ರೋಗಿಗಳ ಮಧ್ಯೆ ನಡೆದಿರುವಂತಹದ್ದು ಇದು ಪ್ರಥಮ ಗಲಾಟೆ, ಪ್ರಥಮ ಪ್ರಥಮ ವಾಗ್ವಾದವ. ಎಷ್ಟೆಲ್ಲ ಜಗಳಗಳಾಗಿದೆ, ಎಷ್ಟೆಲ್ಲ ವಿವಾದಗಳಾಗಿದೆ, ಅವತ್ತೆಲ್ಲವೂ ಇದನ್ನು ಹಿಂದೂ ಮುಸ್ಲಿಂ ಅಂತ ನೋಡಿದೀರಾ? ವೈದ್ಯರು ಮತ್ತು ರೋಗಿಗಳ ಮಧ್ಯೆ ಅಥವಾ ರೋಗಿಗಳ ಕಡೆಯವರ ಮಧ್ಯೆ ಜಗಳಗಳಾದಾಗ ಯಾವತ್ತೂ ಇಲ್ಲದಂತ ಹಿಂದೂ ಮುಸ್ಲಿಂ ಪ್ರಶ್ನೆ ಯಾಕೆ ಬಂತು? ಯಾವತ್ತೂ ಅದು ವೈದ್ಯರು ರೋಗಿಗಳು, ವೈದ್ಯರು ರೋಗಿಗಳ ಸಂಬಂಧಿಗಳು, ವೈದ್ಯರು ಗ್ರಾಹಕರು ಅಂತ ಆಗ್ತಾ ಇದ್ದಂತ ಜಗಳ ಅಥವಾ ವಿಷಯ ಅಲ್ಲಿ ವೈದ್ಯರ ಎದುರು ಪಾರ್ಟಿಯಲ್ಲಿದ್ದಂಥವರು ಮುಸ್ಲಿಂ ಆದ ತಕ್ಷಣ ಅದು ಹಿಂದೂ ಮುಸ್ಲಿಂ ಅಂತ ಪ್ರಶ್ನೆ ಆಗ್ತದ? ವೈದ್ಯರ ಮೇಲೆ ಮುಸ್ಲಿಮರ ದೌರ್ಜನ್ಯ ಅಂತ ಆಗತ್ತಾ? ಅದು ಹೆಂಗಾಗ್ಲಿಕ್ಕೆ ಸಾಧ್ಯ? ಈ ಪ್ರಶ್ನೆಗಳಿಗೆ ನಮ್ಗೆ ಇವತ್ತು ಉತ್ತರ ಬೇಕು. ಮತ್ತು ವೈದ್ಯರ ನಡವಳಿಕೆ ಆ ಅತ್ಯಂತ ಖೇದದ್ದು. ಇದರ ಬಗ್ಗೆ ಆ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ I M A ಏನು ಹೇಳುತ್ತಂತ ಗೊತ್ತಿಲ್ಲ. ಕರ್ನಾಟಕ ಕನಿಷ್ಠ ಕರ್ನಾಟಕ ರಾಜ್ಯದ ವೈದ್ಯರ ಸಂಘಗಳೇನಿದೆ ಅದು ಮಾತಾಡಬೇಕಾಗಿದೆ. ಅಖಿಲ ಭಾರತ I M A committee ಕೂಡ ಮಾತಾಡಬೇಕಾಗಿದೆ. ಯಾಕಂದ್ರೆ ಇದು ಸಣ್ಣ ಪುಟ್ಟಂತ ವಿದ್ಯಮಾನಗಳಲ್ಲ. ಇವತ್ತು ಪೆಹಲ್ಗಾಮ್ ತರುವಾಯ ನಡೀತಾ ಇರುವಂತಹ ಇಸ್ಲಾಮೋಫೋಬಿಯಾ ಒಂದು ವ್ಯವಸ್ಥಿತವಾದಂತಹ ಪಿತೂರಿ ಏನಿದೆ ಅದರ ಭಾಗವಾಗಿ ಇದು ಸಂಭವಿಸಿದೆ. ಮತ್ತು ಈ ಸಂದರ್ಭದಲ್ಲಿ ಅದಕ್ಕೆ ವಿಶೇಷ ಮಹತ್ವ ಇದೆ ಅಂತ ಅನಿಸ್ತದೆ. ಮತ್ತು ಅಲ್ಲಿದ್ದಂಥ ವೈದ್ಯರ ಸಂಘಟನೆ ಮುಖಂಡರುಗಳು ಯಾರು, ಇದು ಕೂಡ ನಾವು ನೋಡ್ಬೇಕಾಗತ್ತೆ. ಒಂದು ಅಲ್ಲಿಯ ಸರ್ಕಾರಿ ವೈದ್ಯೆ ಆಶಾ ಪುತ್ತೂರಾಯ ಅವರ ಆ ಪತಿ ಅವರು ಕೂಡ ವೈದ್ಯರು, ಸುರೇಶ್ ಪುತ್ತೂರಾಯ ಅವರ ಹಿನ್ನೆಲೆ ಏನು? ಅವರು ಕೂಡ ಸಬ್ಬ ಸಂಘ ಪರಿವಾರದ ವ್ಯಕ್ತಿ. ಕೊರೋನಾದ ಸಂದರ್ಭದಲ್ಲಿ ಲಾಕ್ಡೌನ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೋದಿ ಸರ್ಕಾರವನ್ನು ಕೆಲವರು ಪ್ರಶ್ನಿಸಿದ್ರೆ ಆವಾಗ ಇದೇ ಸುರೇಶ್ ಪುತ್ತೂರಾಯ ಆಡಿದಂಥ ಮಾತುಗಳು ಕೊರೋನಾದಲ್ಲಿ ಇವರೆಲ್ಲರೂ ಕೂಡ ಕೊಚ್ಚಿಕೊಂಡು ಸರ್ವನಾಶ ಆಗಿ ಹೋಗ್ಲಿ ಮೋದಿ ಅವರನ್ನು ವಿರೋಧ ಮಾಡುವವರು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅಂದ್ರೆ ಇವರು ಪಕ್ಕಾ ಪೊಲಿಟಿಷಿಯನ್ಸ್, ಇವರಿಗೆ ರಾಜಕೀಯವಾದಂಥ ಚಿಂತನೆಗಳಿದೆ. ಇನ್ನೊಬ್ಬ ಅಲ್ಲಿಯ ಕಾರ್ಯದರ್ಶಿ ಅಂತೆ ಗಣೇಶ್ ಪ್ರಸಾದ್ ಮುದ್ರಾಜೆ ಅಂತ, ಅವರ ಹಿನ್ನೆಲೆ ಏನು? ಇವರಿಗೆ ಯಾವ ನೈತಿಕತೆ ಇದೆ? ಲಾಸ್ಟ್ ಅವರು ಅಸೆಂಬ್ಲಿ ಎಲೆಕ್ಷನ್ ಕರ್ನಾಟಕದಲ್ಲಿ ನಡೆದಂಥ ಲಾಸ್ಟ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ಸ್ಥಳೀಯ ಪತ್ರಿಕೆಗೆ ಒಂದು ಅಂಕಣವನ್ನೇ ಬರೆದಿದ್ರು. ಅದರಲ್ಲಿ ಪುತ್ತೂರಿಗೆ ಒಬ್ಬ ಕ್ಷಾತ್ರ ತೇಜಸ್ಸಿನ ಒಬ್ಬ ನಾಯಕ ಬೇಕು, ಶಾಸಕ ಬೇಕು ಅಂತ ಹೇಳಿದ್ರು. ಯಾಕೆ ಬೇಕು ಅಂತಂದ್ರೆ ಇದೇ ಇವರಿಗೆ ಈಗ ಪ್ರತಿಭಟನೆಯಲ್ಲಿ ಸಾಥ್ ಕೊಟ್ಟಂತ ಅರುಣ್ ಪುತ್ತಿಲವನ್ನು ಬೆಂಬಲಿಸ್ತಾ ಅಲ್ಲಿ ಮಾತಾಡ್ತಾ ಅವರು ಏನು ಏನು ಹೇಳಿದ್ರು ಅವರು? ಆ ಶಾಸ್ತ್ರ ತೇಜಸ್ಸಿನಂತ ಒಬ್ಬ ಶಾಸಕ ಇಲ್ಲಿ ಬೇಕು, ಯಾಕೆ ಬೇಕು ಅಂತ ಕೇಳಿದ್ರೆ ಇಲ್ಲಿ ಬೇರೆ ಬೇರೆ ಪುತ್ತೂರು ಅನ್ನುವಂಥದ್ದು ಬೇರೆ ಬೇರೆ ರೀತಿಯಾದಂತಹ ಒಂದು ದುಷ್ಟ ಶಕ್ತಿಗಳ ಕೇಂದ್ರ, ಅಂದ್ರೆ ಮುಸ್ಲಿಮರನ್ನ ಟಾರ್ಗೆಟ್ ಆಗಿ ಮಾತಾಡ್ತಾರೆ. ಮತ್ತು ಗಡಿ ಕೇರಳದಲ್ಲಿ ಕೇರಳದ ಜೊತೆ ಗಡಿ ಹಂಚಿಕೊಂಡಿದ್ದೆ ಪುತ್ತೂರು, ಕೇರಳ ಅನ್ನುವಂಥದ್ದು ಭಯೋತ್ಪಾದಕರ ತೀವ್ರವಾದಿಗಳ ನಾಡು ಅನ್ನುವ ನಿಟ್ಟಿನಲ್ಲಿ ಮಾತಾಡ್ತಾ ಇದೆಲ್ಲವನ್ನ ಎದುರಿಸ್ಲಿಕ್ಕೆ ಒಬ್ಬ ಕ್ಷಾತ್ರ ತೇಜಸ್ಸಿನ ಶಾಸಕರಿಗೆ ಬೇಕು ಅಂತ ಹೇಳಿ ಅವರು ಸ್ಥಳೀಯ ಪತ್ರಿಕೆಯಲ್ಲಿ ಅಂಕಣವನ್ನು ಬರೆದಿದ್ರು. ಇದು ಇದು ವೈದ್ಯಕೀಯ ಧರ್ಮವ? ವೈದ್ಯರಿಗೆ ವೈದ್ಯರಿಗಿಂತ ರಾಜಕಾರಣಗಳು ಬೇಕಾ?
ಯಾವ ರೀತಿ ಅವರು ಇಡೀ ಕೇರಳವನ್ನ ಆ ರೀತಿ ಹೇಳಿದ್ರು? ಹೆಂಗೆ ಅವರು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿದ್ರು? ಇವರಿಗೆ ಪೇಷಂಟ್ಗಳಾಗಿ, ಇವರಿಗೆ ಗ್ರಾಹಕರಾಗಿ ಅವ್ರು ಬೇಕು. ಈ ಪುತ್ತೂರಿಗೆ ಬರುವಂತಹ ಹೆಚ್ಚಿನ ಪೇಷಂಟ್ಗಳು ಯಾರು, ರೋಗಿಗಳು ಯಾರು? ಗಡಿ ದಾಟಿ ಕೇರಳದಿಂದ ಬರುವವರೇ. ಆ ಗಡಿಯ ಉದ್ದಕ್ಕೆ ಇರುವಂತಹ ಗ್ರಾಮಗಳಿಂದ ಅಥವಾ ಊರುಗಳಿಂದ ವೈದ್ಯರನ್ನ ಕಾಣಲಿಕ್ಕೆ ಪುತ್ತೂರಿಗೆ ಬರ್ತಾರೆ. ಮುಸ್ಲಿಮರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಅವರೆಲ್ಲರೂ ಇವರಿಗೆ ಇವರ ವ್ಯಾಪಾರಕ್ಕೆ ಬೇಕು. ಇದರಲ್ಲಿ ಬಹುತೇಕ ವೈದ್ಯರುಗಳು ವ್ಯಾಪಾರಿಗಳೇ. ಆದ್ರೆ ಆ ನಂತರ ಅವರನ್ನ ಧರ್ಮದ ಕಾರಣಕ್ಕಾಗಿ ದ್ವೇಷಿಸ್ತಾರೆ. ಇಂತಹ ವೈದ್ಯರುಗಳನ್ನು ಯಾವ ರೀತಿ ನಂಬಲಿಕ್ಕೆ ಸಾಧ್ಯ? ನಾವು ನೋಡಿದೀವಿ, N R C C A ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಗೋಲಿಬಾರ್ ಆದಾಗ ಆ ಗೋಲಿಬಾರ್ನಲ್ಲಿ ಎರಡು ಜನ ಮುಸ್ಲಿಂ ಯುವಕರು ಸತ್ತು ಒಂದಿಷ್ಟು ಜನ ಗಾಯಗೊಂಡ್ರು. ಗಾಯಾಳುಗಳನ್ನ ವೈದ್ಯ ಇವರು ಪೊಲೀಸರನ್ನು ಆಸ್ಪತ್ರೆಗೆ ಸಾಗಾಟ ಮಾಡಲಿಲ್ಲ. ಅವರ ಸಂಬಂಧಿಗಳು, ಸಮುದಾಯದವರು ಅವರನ್ನು ಕರ್ಕೊಂಡು ಹೋದ್ರು. ಅವರು ವೆನ್ಲಾಕಿಗೆ ಹೋಗ್ಲಿಲ್ಲ. ಅವರಿಗೆ ಯಾಕೋ ಒಂದು ವ್ಯವಸ್ಥೆಯ ಮೇಲೆ ಒಂದು ಕಮ್ಯುನಿಟಿ ನಂಬಿಕೆ ಕಳ್ಕೊಂಡ ರೀತಿಯಲ್ಲಿ ಪರಿಸ್ಥಿತಿ ಇದೆ. ಅವರವರನ್ನ ಮುಸ್ಲಿಂ ಒಡೆತನದ ಒಂದು ಆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಅಲ್ಲಿ ಏನ್ ಮಾಡಿದ್ರು, ಅಲ್ಲಿಗೂ ಪೊಲೀಸ್ನವರು ನುಗ್ಗಿ ಅಲ್ಲಿಯೂ ಕೂಡ ಅಶ್ರುವಾಯುಗಳನ್ನ ಸಿಡಿಸಿದ್ರು. ಅಲ್ಲಿಯ ಇದನ್ನು I C ಯುಗೆ ಒಳಗಡೆ ನುಗ್ಗಿದ್ರು, ಎಲ್ಲವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿಯೂ ಕೂಡ ಈ ವೈದ್ಯರು ಮಾತಾಡ್ಲಿಲ್ಲ. ಒಂದು ಆಸ್ಪತ್ರೆಯ, ಒಂದು ಖಾಸಗಿ ಆಸ್ಪತ್ರೆಯ I C U ಒಳಗೆ ನುಗ್ಗಿದಾಗ, ಅಲ್ಲಿ ಬಂದು ಆ ಆಸ್ಪತ್ರೆ ಆವರಣದೊಳಗೆ ಅಶ್ರುವಾಯು ಸಿಡಿಸಿದಾಗಲೂ ಕೂಡ ಈ ವೈದ್ಯರ I M A ಮತ್ತು ಇನ್ನಿತರ ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಯ ವೈದ್ಯರ ಕೂಟ ಆ ಸರ್ಕಾರದ ಪೊಲೀಸರ ಪರವಾಗಿ ನಿಂತರು, ಆಸ್ಪತ್ರೆಯ ಪರವಾಗಿ ನಿಲ್ಲಿಲ್ಲ. ಇದೆಲ್ಲ ಇದೆಲ್ಲ ಏನನ್ನ ಸೂಚಿಸ್ತದೆ? ಆವಾಗ I M A ಅದರ ಕೇಂದ್ರ ಸಮಿತಿ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿ ಆ ಘಟನೆಯನ್ನ ಖಂಡಿಸ್ತು. ಅಂತಹ ಸಂದರ್ಭದಲ್ಲಿಯೂ ಆ ಪೊಲೀಸರ ಕ್ರಮವನ್ನು ಸಮರ್ಥಿಸಿ ಮಂಗಳೂರಿನ ವೈದ್ಯರುಗಳ ಒಂದು ಕೂಟ ಮಾತಾಡಿದ್ದನ್ನ, ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಇಂಥ ಎಷ್ಟೆಲ್ಲ ಘಟನೆ. ಮೊನ್ನೆ ಬ್ರಹ್ಮಾವರದಲ್ಲಿ ಒಬ್ಬ ವೈದ್ಯ ಜಗತ್ತಿನಿಂದ ಡಿಲೀಟ್ ಮಾಡಬೇಕಾದಂತ ಯಾವುದಾದ್ರೂ ಒಂದು ಜನಾಂಗ ಇದ್ರೆ ಅದು ಮುಸ್ಲಿಂ ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿದ್ರು, ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡ್ರು. ಏನ್ ಮಾಡಿದ್ರು ಅವಾಗ ಈ ವೈದ್ಯರ ಸಂಘದವರು? ಏನ್ ಮಾಡಿದ್ರು? ಇದೊಂದು ಇವತ್ತು ಮನೋಧರ್ಮವಾಗಿ ಬೆಳೆದ್ರೆ ಹೇಗೆ? ಅದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಮತ್ತು ಶಾಸಕರು, ಸ್ಥಳೀಯ ಶಾಸಕರು ಮೊನ್ನೆ ಬಂದು ಪ್ರಕರಣವನ್ನ ಇತ್ಯರ್ಥ ಮಾಡಲಿಕ್ಕೆ ಒಂದಿಷ್ಟು ಪ್ರಯತ್ನವನ್ನ ಮಾಡಿದ್ರು ತಣ್ಣಗಾಗಿಸ್ಲಿಕ್ಕೆ, ಆದ್ರೆ ಅಷ್ಟು ಸಾಲದು. ಇದರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು. ಆ ಅಲ್ಲಿಯ ಖಾಸಗಿ ವೈದ್ಯರು ಮತ್ತು ಸರ್ಕಾರಿ ವೈದ್ಯರು ಜೊತೆ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ರಸ್ತೆ ತಡೆಯನ್ನು ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಂಥ ಒಂದು ಸಾಮಾನ್ಯವಾದಂಥ ವಾಗ್ವಾದಕ್ಕೆ ಇಡೀ ಪುತ್ತೂರು ತಾಲೂಕಿನಲ್ಲಿ ವೈದ್ಯಕೀಯ ಸೇವೆಯನ್ನು ಸ್ಥಗಿತಗೊಳಿಸಿದ್ರು. ಒ ಪಿ ಡಿಯನ್ನ, ಹೊರರೋಗಿ ಹೊರರೋಗಿಗಳನ್ನ ನಾವು ಅವತ್ತು ನೋಡೋದೇ ಇಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರು. ಒಂದು ಇಂತಹ ಘಟನೆಗಳಿಗೆ ತುರ್ತು ಒಂದು ವಿಚಾರವಾದಂಥ ವೈದ್ಯಕೀಯ ಚಿಕಿತ್ಸೆಯನ್ನೇ ಬಂದ್ ಮಾಡೋದಂದ್ರೆ ಅರ್ಥ ಏನು? ಹಂಗಾದ್ರೆ ಇವರು ನಾಳೆ ಇಡೀ ಖಾಸಗಿ ವೈದ್ಯಕೀಯ ರಂಗ ಇಡೀ ಸಮಾಜವನ್ನ ಬ್ಲಾಕ್ ಮೇಲ್ ಮಾಡಿದ ರೀತಿ ಅಲ್ವಾ? ಇಷ್ಟೊಂದು ಸಣ್ಣ ಘಟನೆಗೆ ಇಡೀ ವೈದ್ಯರು ತಮ್ಮ ಕರ್ತವ್ಯವನ್ನ ತ್ಯಜಿಸಿ ಸ್ಟ್ರೈಕ್ ಮಾಡುವಂತದ್ದು ಏನಾಗಿದೆ? ಇಂತಹ ಪ್ರಶ್ನೆಗಳಿದೆ. ಅದರಿಂದಾಗಿ ಶಾಸಕರು ಸೇರ್ಕೊಂಡು ಸರ್ಕಾರ ಇದರ ಬಗ್ಗೆ ಮಧ್ಯಪ್ರವೇಶ ಮಾಡಬೇಕು, ಇದೆಲ್ಲವನ್ನ ನೋಡಬೇಕು. ಪುತ್ತೂರಿನ ವೈದ್ಯರಿಗೆ ರಾಜಕಾರಣ ಇದೆ. ನಾನು ಎಲ್ಲಾ ವೈದ್ಯರನ್ನು ಹೇಳಲ್ಲ, ಅದರಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಂತ ಸುರೇಶ್ ಪುತ್ತೂರಾಯ ಇರ್ಬೋದು, ಗಣೇಶ್ ಪ್ರಸಾದ್ ಅವರ ಕಾರ್ಯದರ್ಶಿ ಗಣೇಶ್ ಪ್ರಸಾದ್ ಮುದ್ರಾಜ ಇರ್ಬೋದು, ಅವ್ರಿಗೆಲ್ಲ ಒಂದು ರಾಜಕಾರಣ ಇದೆ. ಆ ರಾಜಕಾರಣ ಬಲಪಂಥೀಯ ರಾಜಕಾರಣ, ಸಂಘ ಪರಿವಾರದ ರಾಜಕಾರಣ. ಅದರ ಜೊತೆಯಲ್ಲಿ ಅವರೆಲ್ಲರೂ ಕೂಡ ಮುಸ್ಲಿಂ ದ್ವೇಷ, ಇಸ್ಲಾಮೋಫೋಬಿಯಾದಿಂದ ಬಳಲ್ತಾ ಇದ್ದಾರೆ. ಇಂತಹ ಜನಾಂಗ ದ್ವೇಷಗಳನ್ನ ವೈದ್ಯಕೀಯ ಲೋಕ ಸರಿಯಾದ ರೀತಿಯಲ್ಲಿ ನೋಡಬೇಕು ಮತ್ತು ಈ ಕುರಿತು ಸರಿಯಾದಂಥ ನಿಲುವನ್ನು ತೆಗೆದುಕೊಳ್ಬೇಕು. ಆ ಮೂಲಕ ಒಂದು ಸಮುದಾಯ ವೈದ್ಯಕೀಯ ಒಂದು ರಂಗದ ಬಗ್ಗೆ, ಈಗಿನ ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ತರಬಾರ್ದು ಅಂತ ನಾವು ವಿನಂತಿಸ್ತೀವಿ. ಮತ್ತು ಇಲ್ಲಿ ವೈದ್ಯರ ಜೊತೆ ಸೇರಿಕೊಂಡು ಅಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ಪ್ರಶ್ನೆಯನ್ನು ತಂದಂತ, ಮುಸ್ಲಿಮರ ಮೇಲೆ ದ್ವೇಷದ ಮಾತುಗಳನ್ನು ಆಡಿದಂತ ಎಲ್ಲಾ ಸಂಘ ಪರಿವಾರದ ಮುಖಂಡರಾದ ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದಕ್ಕೆರಡಕ್ಕೆ ಬಂದು ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನು ಹಾಕ್ತಾರೆ, ಪ್ರತಿ ಸಂದರ್ಭದಲ್ಲಿ ಗಲಾಟೆ ಮಾಡ್ತಾರೆ. ಇವತ್ತು ಇವರು ಯಾವತ್ತಾದ್ರೂ ಜನಪರ ವಿಷಯಗಳ ಬಗ್ಗೆ ಮಾತಾಡಿದಾರಾ? ಪುತ್ತೂರಿಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತ ಯಾವತ್ತಾದ್ರೂ ಈ ಸಂಘ ಪರಿವಾರ ಅಥವಾ ಅರುಣ್ ಕುಮಾರ್ ಪುತ್ತಿಲ ಒಂದು ಮೆರವಣಿಗೆ ಮಾಡಿದ್ದನ್ನು ನೀವು ನೋಡಿದ್ದೀರಾ? ಪುತ್ತೂರಿನಲ್ಲಿ ಯಾವತ್ತು ಸರ್ಕಾರಿ ಆಸ್ಪತ್ರೆಗೆ ಮೀಸಲಿಟ್ಟಂತ ಬನ್ನೂರಿನ ಏನೋ ಹತ್ತು ಇಪ್ಪತ್ತು ಎಕರೆ ಜಮೀನನ್ನ ಇದೇ ಆಗಿದ್ದ ಬಿಜೆಪಿ ಸರ್ಕಾರ ಬೇರೆ ಯಾವುದೇ ಯೋಜನೆಗೆ ಹಸ್ತಾಂತರ ಮಾಡುವಾಗ ಹೋರಾಟ ಮಾಡಿದ್ದು ನಾವು ಜನಪರರು. ಆವಾಗ ಇವರು ಯಾರೂ ಇರಲಿಲ್ಲ. ಇಂಥವರು ಈ ಇಂತಹ ವಿಷಯಗಳು ಕಮ್ಯುನಲ್ ಇಶ್ಯೂಗಳು ಬಂದಾಗ ಸದಾ ಪೊಲೀಸ್ ಸ್ಟೇಷನ್ಗೆ ಬಂದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದವರನ್ನೇ ಬ್ಲಾಕ್ ಮೇಲ್ ಮಾಡ್ತಾರೆ. ಯಾಕೆ ಸರ್ಕಾರ ಇಂಥವರನ್ನೆಲ್ಲ ನೋಡ್ತಾ ಸುಮ್ಮನೆ ಇದೆ? ಯಾಕೆ ಅವರ ಮೇಲೆ ಕಾನೂನು ಕ್ರಮಗಳನ್ನ ಕೈಗೊಳ್ಳಲ್ಲ? ಏನೋ ಸೂಲಿಬೆಲೆ ಬಂದು ಇಲ್ಲಿ ಮುಸ್ಲಿಮರ ವಿರುದ್ಧ ಕೆಟ್ಟದಾಗಿ ಮಾತಾಡೋದು, ಇನ್ಯಾರೋ ಕ್ರಿಮಿನಲ್ಗಳು ಬಂದು ಮುಸ್ಲಿಮರ ಬಗ್ಗೆ ತೀರಾ ಕೆಟ್ಟದಾದ ಮಾತುಗಳು ಆಡೋದು, ಅರುಣ್ ಕುಮಾರ್ ಪುತ್ತಿಲ ಅಂತವರು ಡಾಕ್ಟರ್ಗಳನ್ನ ಸೇರಿಸ್ಕೊಂಡು ಮುಸ್ಲಿಮರ ವಿರುದ್ಧ ಕ್ರಮಗಳಾಗಬೇಕು ಅಂತ ತೀರಾ ದ್ವೇಷ ಭಾಷಣ, ದ್ವೇಷದ ಕಾರ್ಯಕ್ರಮಗಳನ್ನು ಮಾಡೋದು, ವೈದ್ಯರು ಕೂಡ ಅದರ ಜೊತೆಯಲ್ಲಿ ಸೇರ್ಕೊಳ್ಳೋದು, ಏನ ಏನಾಗಿದೆ ಈ ಈ ಸಮಾಜ ಎಲ್ಲಿಗೆ ಹೋಗ್ತದೆ? ಈ ಪ್ರಶ್ನೆಗಳಿದೆ. ಅದರಿಂದಾಗಿ ಸರ್ಕಾರ ಮತ್ತು ಸ್ಥಳೀಯ ಶಾಸಕರು ಇದರ ಬಗ್ಗೆ ಸರಿಯಾದ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಇದನ್ನ ತನಿಖೆಗಾಗಿ ಸರ್ಕಾರ ಒಂದು ಉನ್ನತವಾದಂತಹ ಸಮಿತಿ, ವೈದ್ಯಕೀಯ ಪರಿಣಿತರದೇ ಒಂದು ಸಮಿತಿಯನ್ನ ನೇಮಕ ಮಾಡಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತೀವಿ. ಅದರ ಜೊತೆಯಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೇಂದ್ರ ಸಮಿತಿಗಳು ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಅಥವಾ ಪುತ್ತೂರಿನಲ್ಲಿ ನಡೆದಿರುವಂತಹ ಘಟನೆಯ ಬಗ್ಗೆ ತನ್ನದೇ ಆದಂತಹ ಒಂದು ಸಮಿತಿಯ ಮೂಲಕ, ತಂಡದ ಮೂಲಕ ಇದನ್ನ ತನಿಖೆಗೊಳಪಡಬೇಕು, ವರದಿಯನ್ನ ತರಿಸ್ಕೊಂಡು ಇದರ ಮೇಲೆ ಒಂದು ಇಲ್ಲಿಯ ವೈದ್ಯರಿಗೆ ಸರಿಯಾದಂತಹ ಒಂದು ಎಚ್ಚರಿಕೆಯನ್ನ ಅಥವಾ ಸರಿಯಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡಬೇಕು ಅಂತ ನಾವು ಆಗ್ರಹಿಸ್ ನಾನು ಆಗ್ರಹಿಸ್ತೀನಿ. ಇಷ್ಟು ಮಾತ್ರ ಅಲ್ಲ, ಜನತೆ ಒಂದು ಸರಿಯಾಗಿ ತಿಳ್ಕೊಳ್ಬೇಕು. ಇವತ್ತು ವೈದ್ಯಕೀಯ ಕ್ಷೇತ್ರ ಅನ್ನುವಂಥದ್ದು ಸೇವಾ ಕ್ಷೇತ್ರವಾಗಿ ಉಳಿದಿಲ್ಲ, ಅದು ಇವತ್ತು ವ್ಯಾಪಾರೀಕರಣಗೊಂಡಿದೆ, ಕಾರ್ಪೊರೇಟೀಕರಣಗೊಂಡಿದೆ. ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ ಸಂಪೂರ್ಣ ನಾಶ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ. ಇದರಿಂದಾಗಿ ಇವತ್ತು ಜನ ಆರೋಗ್ಯವನ್ನು ಪಡೀಲಿಕ್ಕಾಗಿ ಪೇಚಾಡ್ತಾ ಇದ್ದಾರೆ. ತಮ್ಮ ಮನೆ ಮಠ ಆಸ್ತಿ ಸಂಪತ್ತು ಬದುಕನ್ನೇ ಕಳ್ಕೊಳ್ಳುವಂತ ಸ್ಥಿತಿ ಇವತ್ತು ಉಂಟಾಗಿದೆ. ಇಂತಹ ಸಂದರ್ಭದಲ್ಲಿ ಗ್ರಾಹಕರಾಗಿರುವ ಪರಿವರ್ತನೆಗೊಂಡಿರುವಂತಹ ಜನಸಾಮಾನ್ಯರು ವೈದ್ಯಕೀಯ ಕ್ಷೇತ್ರದ ಈ ವ್ಯಾಪಾರೀಕರಣದ, ಕಾರ್ಪೊರೇಟೀಕರಣದ ಸಂದರ್ಭದಲ್ಲಿ ಐಕ್ಯತೆಯನ್ನು ಕಾಪಾಡಿಕೊಳ್ಬೇಕು. ವೈದ್ಯಕೀಯ ಕ್ಷೇತ್ರದಲ್ಲಿ ಆಗುವಂತಹ ಮೋಸ, ವಂಚನೆ ಮತ್ತು ಕೆಲವು ವ್ಯಾಪಾರಿ ಮನೋಧರ್ಮದಿಂದ ಆಗುವಂತಹ ಸಮಸ್ಯೆಗಳನ್ನ ಹಿಂದೂ ಮುಸ್ಲಿಂ ಅನ್ನುವಂಥ ಲೇಬಲನ್ನು ಪಕ್ಕಕ್ಕಿಟ್ಟು ಜನಸಾಮಾನ್ಯರು ಒಂದಾಗಿ ನಿಂತಿದ್ದನ್ನೆಲ್ಲ ಪ್ರಶ್ನೆ ಮಾಡಬೇಕಾದಂಥ ಕಾಲ. ಆದ್ರೆ ಮುಸ್ಲಿಮರು ಅಲ್ಲಿ ವೈದ್ಯರ ಎದುರಾದ ತಕ್ಷಣ ಅದಕ್ಕೆ ಹಿಂದೂ ಮುಸ್ಲಿಂ ಅಂತ ಬಣ್ಣ ಕಟ್ಟು ಎಲ್ಲರೂ ವೈದ್ಯರ ಪರವಾಗಿ ನಿಲ್ಲುವಂತಹದ್ದು. ಬಾಕಿ ಸಂದರ್ಭದಲ್ಲಿ ವೈದ್ಯಕೀಯ ಲೋಕದಿಂದ ನಮಗೆ ತುಂಬಾ ಅನ್ಯಾಯ ಆಯಿತು, ಆಸ್ಪತ್ರೆಯಿಂದ ನಮಗೆ ಅನ್ಯಾಯ ಆಯಿತು ಅಂತ ಹೇಳಿ ಬಾಯಿ ಬಾಯಿ ಬಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಇದನ್ನು ನಾವು ನೋಡಬೇಕಾದಂಥ ರೀತಿಯೇ ಬೇರೆ ಇದೆ. ಸಂಘ ಪರಿವಾರದ್ದು ಅಥವಾ ಇಲ್ಲಿ ಆಳುವವರ ಕೋಮುವಾದಿ ಹುನ್ನಾರಗಳಿಗೆ ವೈದ್ಯರು ಬಲಿ ಬೀಳಬಾರ್ದು, ಜನರು ಬಲಿ ಬೀಳಬಾರ್ದು ಅಂತ ವಿನಂತಿಸ್ತಾ ಇದ್ದೀನಿ. ಇದರ ಮೇಲೆ ಕ್ರಮಕ್ಕಾಗಿ ನಾವು ಬಲವಾಗಿ ಆಗ್ರಹವನ್ನ ರಾಜ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವತ್ತು ಒತ್ತ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.